ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಧುಂ ದುರ್ಗಾಯೈ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಪ್ರಿಯ ವೀಕ್ಷಕರೇ, Makara Rashi November 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಮಕರ ರಾಶಿಯವರಿಗೆ ಗುರುಬಲ ಆರಂಭ ಆಗಿದೆ. ನೀವು ಸಪರೇಟ್ ವಿಡಿಯೋ ಹಾಕಿದ್ದೀನಿ, ನಮ್ಮ ಚಾನಲ್ ನೋಡದೇ ಇರೋರು ನೋಡಿ. ಈ ತಿಂಗಳಲ್ಲಿ ನಿಮ್ಗೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಆ ವಿಚಾರವನ್ನೆಲ್ಲ ತಿಳಿಸ್ತೀನಿ. ಈ ತಿಂಗಳು ಅಂದ್ರೆ ನವೆಂಬರ್ 21ನೇ ತಾರೀಕು ನವೆಂಬರ್ 2025 ಶುಕ್ರವಾರ ಮಾರ್ಗಶಿರ ಮಾಸ ಆರಂಭ 19 ಡಿಸೆಂಬರ್ 2025ವರೆಗೂ ಶ್ರೀ ಲಕ್ಷ್ಮೀ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ ಮಕರ ರಾಶಿಯವರು ಜ್ಞಾಪಕ ಇಟ್ಕೊಳ್ಳಿ. 2/11/2025 ತುಳಸಿ ವಿವಾಹ ಭಾನುವಾರ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು. ಈ ತಿಂಗಳು ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡೋದು ಬಹಳ ಶ್ರೇಷ್ಠ. ಈ ತಿಂಗಳಲ್ಲಿ ನಿಮಗೀಗ ಆರೋಗ್ಯ ಚೆನ್ನಾಗಾಗ್ಬೇಕು, ಆರ್ಥಿಕ ಸಮೃದ್ಧಿ ಆಗ್ಬೇಕು. ಯಾಕಂದ್ರೆ ಧನಮೂಲಂ ಇದಂ ಜಗತ್. ಆದ್ರಿಂದ ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಯಾರು ಕೂಡ ಮರಿಬೇಡಿ. 26 ನವೆಂಬರ್ 2025 ಸ್ಕಂದ ಷಷ್ಠಿ. ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಸ್ಕಂದ ಷಷ್ಠಿಯ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಯನ್ನ ಮಾಡಿ ಉಪನಯನ ಆಗಿರುವಂತಹ ಬಾಲಕನನ್ನ ಶ್ರೀ ಸುಬ್ರಹ್ಮಣ್ಯ ಸ್ವರೂಪ ಅಂತ ಭಾವಿಸಿ ಪುಷ್ಪ, ವಸ್ತ್ರ, ಧೂಪ, ಗಂಧ ಇದನ್ನೆಲ್ಲ ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವಂತಹ ಪದ್ಧತಿ. ಇನ್ನು ಪ್ರಿಯ ವೀಕ್ಷಕರೇ, ಗ್ರಹಗಳು ಯಾವ ರೀತಿ ಫಲ ಕೊಡ್ತಾರೆ ಮಕರ ರಾಶಿಯವರಿಗೆ ಅಂತ ನೋಡೋಣ. 2/11/2025 ಶುಕ್ರ ಹಗಲು 1 ಗಂಟೆ 15 ನಿಮಿಷಕ್ಕೆ ದಶಮ ಭಾವ, ನಿಮ್ಮ ಜನ್ಮ ರಾಶಿಗೆ ದಶಮ ಭಾವ, 9ನೇ ಮನೆಯಿಂದ 10ನೇ ಮನೆ, ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ. 16/11/2025 ಸೂರ್ಯ ಹಗಲು 1 ಗಂಟೆ 37 ನಿಮಿಷಕ್ಕೆ ರಾಶಿ ಪರಿವರ್ತನೆ. ಸೂರ್ಯ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. 27/11/2025 ಬುಧ ರಾತ್ರಿ 8 ಗಂಟೆ 7 ನಿಮಿಷಕ್ಕೆ ವಕ್ರಿ. ಶುಕ್ರ ಮತ್ತೊಂದು ಸಲ ರಾಶಿ ಪರಿವರ್ತನೆ ಆಗ್ತಾನೆ. 26/11/2025 ಶುಕ್ರ ಬೆಳಿಗ್ಗೆ 11 ಗಂಟೆ 22 ನಿಮಿಷಕ್ಕೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಸಂಚಾರ.
ಹಾಗಾದ್ರೆ ನಿಮ್ಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಈಗ ಗುರು ಬಂದ್ಬಿಟ್ಟಿದ್ದಾನೆ. ಗುರು ವ್ಯಯಾಧಿಪತಿ ಮತ್ತು ತೃತೀಯಾಧಿಪತಿಯಾಗಿದ್ದು ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿವಾಹ ಯೋಗ ಉಂಟಾಗುತ್ತೆ, ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನಲಾಭ ಉಂಟಾಗುತ್ತೆ. ಗುರು ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಈಗ ದಶಮ ಭಾವದಲ್ಲಿ ಶುಕ್ರ ಸಂಚಾರ, ಅದು ತನ್ನ ಸ್ವಂತ ಕ್ಷೇತ್ರದಲ್ಲಿ. ಮಕರ ರಾಶಿ ಅಥವಾ ಮಕರ ಲಗ್ನ ಆಗಿದ್ರೆ ಭಾವವನ್ನು ತಗೊಂಡಾಗ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ತ್ರಿಕೋನ ಮತ್ತು ಕೇಂದ್ರಾಧಿಪತಿಯಾಗಿ ಕೇಂದ್ರ ಸ್ಥಾನದಲ್ಲಿ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ವೃತ್ತಿಯಲ್ಲಿ ನಿಮಗೆ ಅಭಿವೃದ್ಧಿಯನ್ನ ತಗೊಂಡು ಹೋಗ್ಬಿಡ್ತಾನೆ. ಅತ್ಯಂತ ಹೈಯೆಸ್ಟ್ ಲೆವೆಲ್ಗೆ ನೀವು ವೃತ್ತಿಯಲ್ಲಿ ಸಫಲತೆಯನ್ನ ಹೊಂದುತ್ತೀರಿ. ದಶಮ ಭಾವದಲ್ಲಿ ಬುಧ ಕೂಡ ಸಂಚಾರ ಆಗ್ತಾ ಇದ್ದಾನೆ. ಬುಧ ಮತ್ತು ಶುಕ್ರ ಮಿತ್ರರ ಸಹಾಯದಿಂದ ಉದ್ಯೋಗದಲ್ಲಿ ಸ್ಥಾನ, ಮಾನ, ಗೌರವ. ಯಾಕಂದ್ರೆ 10ನೇ ಮನೆ ಆಕ್ಟಿವೇಟ್ ಆಗುತ್ತೆ. 10ನೇ ಮನೆ ಅಂದ್ರೆ ಕರ್ಮಸ್ಥಾನ, ಕಷ್ಟಪಡುವಂಥದ್ದು. 10ನೇ ಮನೆ ಅಂದ್ರೆ ಬಿಸ್ನೆಸ್, 7ನೇ ಮನೆ ಅಂದ್ರೆ ಬಿಸ್ನೆಸ್. 7ನೇ ಮನೆಯಲ್ಲಿ ನಿಮಗೆ ಗುರು ಸಂಚಾರ, ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿರ್ಬೋದು, ರಿಟೇಲ್ ಬಿಸ್ನೆಸ್ ಆಗಿರ್ಬೋದು, ಅದರೆಲ್ಲ ಸಫಲತೆಯನ್ನ ಹೊಂದುತ್ತೀರಿ. ದಶಮ ಭಾವದಲ್ಲಿ ಒಳ್ಳೆ ಪವರ್ ಸಿಗುತ್ತೆ ನಿಮ್ಗೆ, ಹಣ ಕೂಡ ಗ್ರೋತ್ ಆಗುತ್ತೆ. ಒಳ್ಳೊಳ್ಳೆ ಬಟ್ಟೆಗಳನ್ನ ಕೊಂಡ್ಕೊಳ್ಳುವಂತಹ ಯೋಗ ಬಟ್ಟೆ ವ್ಯಾಪಾರಸ್ಥರಿಗೆ, ಸ್ತ್ರೀಯರಿಗೆ ಸಂಬಂಧಪಟ್ಟ ವ್ಯಾಪಾರಸ್ಥರಿಗೆ ಒಳ್ಳೆ ಧನ ಲಾಭ ಆಗುತ್ತೆ. ಸೂರ್ಯ ಮತ್ತು ಕುಜ ಮಕರ ರಾಶಿಯವರಿಗೆ ಏಕಾದಶ ಭಾವದಲ್ಲಿ ಸಂಚಾರ. ಸೂರ್ಯ ಅಂದ್ರೆ ಆಯ ಬರುವಂಥದ್ದು. ಯಾವುದರಿಂದ ಒಳ್ಳೇದಾಗುತ್ತೆ? ಸರ್ಕಾರದಿಂದ ನಿಮಗೆ ಎಲ್ಲಾ ಸಹಾಯಗಳು ಪ್ರಾಪ್ತಿಯಾಗುತ್ತೆ. ಸೂರ್ಯ ದಶಮ ಭಾವದಲ್ಲಿ ಅಲ್ಲ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ರಾಜಕಾರಣಿಗಳ ಪರಿಚಯ ಆಗುತ್ತೆ. ರಾಜಕಾರಣದಲ್ಲಿ ನಿಮಗೆ ಒಳ್ಳೆ ಸ್ಥಾನಮಾನ ಪಕ್ಷದಲ್ಲಿ ಅಥವಾ ಗೌರ್ಮೆಂಟ್ ಅಲ್ಲಿ, ನೀವು ಆಪೋಸಿಟ್ ಪಾರ್ಟಿಲಿ ಇದ್ರೆ ಪಕ್ಷದಲ್ಲಿ ಒಂದು ಜವಾಬ್ದಾರಿ, ಅಥವಾ ಸರ್ಕಾರದಲ್ಲಿ ನೀವು ರಾಜಕಾರಣಿಗಳಾಗಿದ್ರೆ ಒಂದು ಒಳ್ಳೆ ಸ್ಥಾನ ಮಾನ, ಪ್ರಮೋಷನ್ ಸಿಗುವಂಥದ್ದು, ವೃತ್ತಿಯಲ್ಲಿ ಬಡ್ತಿ ಆಗುವಂಥದ್ದು, ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ, ಸಂತೋಷ ಕೂಟಗಳಲ್ಲಿ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ. ಜನಸಾಮಾನ್ಯರಾಗಿದ್ರೆ ಒಳ್ಳೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಪರಿಚಯ ಆಗುತ್ತೆ. ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ. ಉತ್ತಮವಾದ ಆಹಾರವನ್ನ ಮಕರ ರಾಶಿ ಜಾತಕರು ಸೇವನೆ ಮಾಡ್ತೀರಿ. ನಿಮ್ಮ ಎಲ್ಲಾ ಕಷ್ಟಗಳಿಗೂ ಕೂಡ ಈಗ ಫುಲ್ ಸ್ಟಾಪ್. ನಿಮ್ಗೆ ಒಳ್ಳೆ ಟೈಮ್ ಅನ್ನೋದು ಟರ್ನಿಂಗ್ ಪಾಯಿಂಟ್ ಚೇಂಜ್ ಆಗ್ತಾ ಇದೆ. ನಿಮಗೆ ಕೇಳ್ತಾ ಇದ್ರಲ್ಲ ಗುರುಜಿ, ಮಕರ ರಾಶಿಯವರಿಗೆ ಯಾವಾಗ ಒಳ್ಳೇದಾಗುತ್ತೆ, ಯಾವಾಗ ಗ್ರಹಗತಿಗಳು ಶುಭ ಫಲ ಕೊಡ್ತಾರೆ ಅಂತ.
ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿ ಆಗ್ಲೇಬೇಕು. ನಿಮ್ಗೇನು ಆಗ್ತಾ ಇಲ್ಲ ಅಂದ್ರೆ ಗ್ರಹಗಳು ಬರ್ತಾ ಇದ್ದಾರೆ, ನಿಮ್ಗೆ ಫಲ ಬಂದಿದ್ದು ನಿಮ್ಗೆ ಪ್ರಾಪ್ತಿ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಜಾತಕವನ್ನ ತೋರಿಸಿ, ಜಾತಕದಲ್ಲಿ ದಶಾಭುಕ್ತಿ, ಅದ್ರ ಜೊತೆಗೆ ಈ ಗ್ರಹಗಳು ವೀಕ್ ಆಗಿದಾರ, ಬಾಲ್ಯಾವಸ್ಥೆಯಲ್ಲಿದ್ದಾರ, ಮೃತಾವಸ್ಥೆಯಲ್ಲಿದ್ದಾರ, ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಸರ್ವಾಷ್ಟಕ ವರ್ಗ ಭಿನ್ನಾಷ್ಟಕ ವರ್ಗಗಳನ್ನ ನೋಡಿ ಆಮೇಲೆ ಆ ಗ್ರಹಗಳನ್ನ ಹೇಗೆ ಬಲಪಡಿಸ್ಕೋಬೇಕು, ಏನ್ ಪರಿಹಾರ ಮಾಡ್ಕೋಬೇಕು ಅವೆಲ್ಲ ನೀವು ಕೇಳಿ, ನಾನು ಖಂಡಿತವಾಗ್ಲೂ ಪರಿಹಾರವನ್ನ ಮಾಡ್ಕೊಡ್ತೀನಿ. ಇಲ್ಲ ಡೇಟ್ ಆಫ್ ಬರ್ತ್ ಆದ್ರೂ ಕೊಡಿ. ನಿಮ್ಮ ಅದೃಷ್ಟವನ್ನ ನೀವೇ ರೂಪಿಸ್ಕೋಬೇಕು. ದೇವರನ್ನ ನಿಮ್ಮ ಕಷ್ಟಕ್ಕೆ ನಂಗೆ ದೇವ್ರ ಅದ್ ಮಾಡ್ಲಿಲ್ಲ, ಇದ್ ಮಾಡ್ಲಿಲ್ಲ, ನನ್ಗೆ ಅಷ್ಟು ಕಷ್ಟ ಕೊಟ್ಟ ಅಂತ ದೇವ್ರನ್ನ ನೀವು ನಿಂದಿಸಬಾರದು. ನಾವು ಮಾಡುವಂತ ಕರ್ಮಾನುಸಾರ ಸುಖ ದುಃಖವನ್ನು ಅನುಭವಿಸ್ತೀವಿ. ನಿಮ್ಮ ಕೈ ರೇಖೆಗಳನ್ನಾದ್ರೂ ತೋರಿಸಿ, ರೇಖೆಗಳು ಕೂಡ ಬದಲಾವಣೆ ಆಗೋದನ್ನ ನೀವು ನೋಡ್ಬೋದು. ಈಗ ಏಕಾದಶ ಭಾವದಲ್ಲಿ ಕುಜ ಸಂಚಾರ ಆಗ್ತಾದ್ರಿಂದ ಪುತ್ರ ಸಂತಾನ ಆಗುತ್ತೆ. ಇನ್ನು ಕೆಲವರಿಗೆ ಸ್ನೇಹಿತರ ಮುಖಾಂತರ ಲಾಭ ಆಗುತ್ತೆ. ಎಲ್ಲಾ ಕಾರ್ಯಗಳಲ್ಲೂ ಜಯ ಉಂಟಾಗುತ್ತೆ. ಕೈಗಂಡ ಕಾರ್ಯಗಳೆಲ್ಲ ಶಾಂತಿ ಜಯವನ್ನ ಪಡಿತೀರಿ. ನಿಮಗೇನು ಕುಜ ದಶೆ ನಡೀತಾ ಇದ್ರೆ ಅವಾಗ ಬೇರೆ ಆಯುಷ್ಯಗೆ ಕಂಟಕ ಆಗುತ್ತೆ. ಆದ್ರಿಂದ ಜನ್ಮ ಜಾತಕಗಳನ್ನ ತೋರಿಸಿ ಸರಿಯಾದ ಪರಿಹಾರಗಳನ್ನ ಮಾಡ್ಕೋಬೇಕು. ಸೂರ್ಯ ಶುಭ ಫಲ ಕೊಡ್ತಾನೆ, ಕುಜ ಶುಭ ಫಲ ಕೊಡ್ತಾನೆ, ಶುಕ್ರ ದಶಮಾಧಿಪತಿಯಾಗಿ ದಶಮ ಭಾವದಲ್ಲಿ ಶುಭ ಫಲ ಕೊಡ್ತಾನೆ, ಗುರು ಸಪ್ತಮ ಭಾವದಲ್ಲಿದ್ದು ನಿಮಗೆ ಗೋಚಾರದಲ್ಲಿ ಶುಭ ಫಲ ಕೊಡ್ತಾನೆ. International business import and export ಮಾಡ್ತಿದೆ, ಅದರಲ್ಲಿ ಲಾಭ ಬರುತ್ತೆ. ಗುರು ಸಂಚಾರದಿಂದ 49 ದಿವಸ ಕಟಕ ರಾಶಿಯಲ್ಲಿ ಗುರು ಇರೋವರೆಗೂ ನಿಮಗೆ ಗುರುಬಲ ಉಂಟಾಗುತ್ತೆ ಅಂತೇಳಿ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ನೀವೆಲ್ಲ ನನ್ನ ಚಾನಲ್ ಅಲ್ಲಿ ನೋಡದೇ ಇರೋರು ನೋಡ್ಬೋದು. ಇನ್ನು ಪ್ರಿಯ ವೀಕ್ಷಕರೇ, ನಾನಿವತ್ತು ತಿಂಗಳ ಭವಿಷ್ಯ November 2025 ಮಕರ ರಾಶಿ ಭವಿಷ್ಯವನ್ನ ತಿಳಿಸಿದ್ದೀನಿ. ಯಾಕೆಂದ್ರೆ ಆಯಾ ಭಾವ ಅಂದ್ರೆ ಬರುವಂಥದ್ದು ಕುಜನು 11ನೇ ಮನೇಲಿದ್ದಾನೆ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸಕ್ಕೆ ಕುಜ ಮತ್ತೆ ಸೂರ್ಯ ಇವೆಲ್ಲ ಗ್ರಹಗಳು ಒಳ್ಳೆ ಸ್ಥಾನದಲ್ಲಿದ್ದಾರೆ. ನವೆಂಬರ್ ಅಲ್ಲಿ ನಿಮ್ಗೆ ಒಳ್ಳೇದಾಗತ್ತೆ. ನೀವು ನನ್ನ ಚಾನಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಲಕ್ಷ್ಮಿ ಮತ್ತೆ ಮಹಾವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ ಆಗಿರೋದ್ರಿಂದ ಓಂ ಅನಂತಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ, ಲಕ್ಷ್ಮೀ ವ್ರತವನ್ನ ಮಾಡಿ. ಭಗವಂತ ಸರ್ವಜ್ಞ, ಎಲ್ಲ ಗೊತ್ತಿರುತ್ತೆ ಅವನಿಗೆ. ನಮ್ಮ ಹಿಂದಿನ ಜನ್ಮನೂ ಗೊತ್ತು, ಈ ಜನ್ಮನೂ ಗೊತ್ತು, ಮುಂದಿನ ಜನ್ಮನೂ ಗೊತ್ತು, ಸೃಷ್ಟಿಕರ್ತ. ಅದಕ್ಕೆ ಪರಮಾತ್ಮನನ್ನ ಓಂ ಸರ್ವಜ್ಞಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.